ಇಂದಿನ ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿಕೊಡುವಂಥವರು ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಮತ್ತು ಧರ್ಮಸ್ಥಳ ಗ್ರಾಮ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದಂಥ ಕೇಶವ ಗೌಡ ಇವರು. ಹಾಗೆಯೇ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥವರು ಗ್ರಾಮ ಹಿತರಕ್ಷಣಾ ಸಮಿತಿಯ ಕಾರ್ಯದರ್ಶಿಯಾದಂಥ ಶ್ರೀ ಧನಕೀರ್ತಿ ಆರಿಗ, ಗ್ರಾಮ ಹಿತರಕ್ಷಣಾ ಸಮಿತಿಯ ಸದಸ್ಯರು ಮತ್ತು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಪ್ರಭಾಕರ್ ಪೂಜಾರಿ ಅವರು, ವರ್ತಕರ ಪ್ರಮುಖರಾದಂಥ ಭವಾನಿ ಶಂಕರ್ ರಾವ್ ಅವರು, ಆಟೋ ಚಾಲಕ ಮಾಲಕರ ಸಂಘದ ಪದಾಧಿಕಾರಿಯಾದಂಥ ನೀಲಕಂಠ ಶೆಟ್ಟಿಯವರು, ಉದ್ಯಮಿಯಾದಂಥ ಮತ್ತು CA ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ಅಜಿತ್ ಜೈನ್ ಅವರು, ಹಾಗೆ CA bank ಧರ್ಮಸ್ಥಳದ ಅಧ್ಯಕ್ಷರಾದಂಥ ಪ್ರೀತಮ್ ಧರ್ಮಸ್ಥಳ ಇವರು.
ಎಲ್ಲ ಪತ್ರಕರ್ತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಇವತ್ತು ವಿಶೇಷವಾಗಿ ನಮ್ಮ ಧರ್ಮಸ್ಥಳ ಗ್ರಾಮದವರೇ ಸೇರಿಕೊಂಡು ಪತ್ರಿಕಾಗೋಷ್ಠಿಯನ್ನು ನಡೆಸುವಂಥದ್ದು. ಇದರ ಉದ್ದೇಶ ಏನು ಅಂತ ಹೇಳಿದರೆ, ಧರ್ಮಸ್ಥಳ ಹಿತರಕ್ಷಣಾ ವೇದಿಕೆ ಎಂಬ ಅಡಿಯಲ್ಲಿ ನಾವು ಇದೇ ಬರುವ ತಾರೀಕು 27, ಅಂದರೆ ನಾಳೆಲ್ಲ ನಾಡಿದ್ದು ಗುರುವಾರದ ಹೊತ್ತು ನಮ್ಮ ಪ್ರಕೃತಿ ಚಿಕಿತ್ಸಾ ಹತ್ತಿರದಲ್ಲಿರುವಂತಹ ಮೈದಾನದಲ್ಲಿ ಧರ್ಮಸ್ಥಳ ಗ್ರಾಮಸ್ಥರಿಗೆ ಸಂಬಂಧಪಟ್ಟಂಥ ಒಂದು ಸಮಾವೇಶವನ್ನು ನಡೆಸಲಿಕ್ಕಿದ್ದೇವೆ. ಇದು ಯಾಕೆ ಮಾಡ್ತಿದ್ದೇವೆ ಅಂತ ಹೇಳಿದರೆ, ಧರ್ಮಸ್ಥಳ ಗ್ರಾಮಸ್ಥರು ನಾವೆಲ್ಲ ಇದ್ದೇವೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದೊಟ್ಟಿಗೆ ಇದ್ದೇವೆ ಎಂಬುದರ ಬಗ್ಗೆ ಇದೊಂದು ನಾವು ನಾಡಿದ್ದು ನಡೆಸುವಂಥ ಸಮಾವೇಶ. ಆಗ ನಮ್ಮ ಮನಸ್ಸಿನ ಒಂದು ಪ್ರಶ್ನೆ ಬರ್ಬೋದು, ಈ ಸಮಾವೇಶದ ಉದ್ದೇಶ ಏನು, ಹಿನ್ನೆಲೆ ಏನು ಅಂತ. ಇದನ್ನು ನಾನು ಸ್ವಲ್ಪ ನಿಮಗೆ ಹೇಳದಿದ್ದರೆ ಈ ಪತ್ರಿಕಾಗೋಷ್ಠಿಗೆ ಒಂದು ರೂಪುರೇಷೆ ಬರೋದಿಲ್ಲ. ಬಹುಶಃ ನಿಮಗೆಲ್ಲ ಗೊತ್ತಿದೆ, ನಾವು ಇದನ್ನು ಮುಚ್ಚುಮರೆ ಮಾಡುವಂಥದ್ದಿಲ್ಲ. ಸುಮಾರು 13 ವರ್ಷಗಳ ಹಿಂದೆ ಇದೇ ಪ್ರಕೃತಿ ಚಿಕಿತ್ಸಾಲಯದ ಬಳಿ ಒಬ್ಬ ಹುಡುಗಿ ಕಾಣೆ ಆಗ್ತಾಳೆ ರಾತ್ರಿ ಸಂಜೆ 4 ಗಂಟೆ ಹೊತ್ತಿಗೆ, ಹಾಡು ಹಗಲು. ಆ ದಿನ ಅವಳ ಮನೆಯವರಿಗೆ ಅದು ವಿಚಾರ ಗೊತ್ತಿರುವುದಿಲ್ಲ. ಆಮೇಲೆ ಮನೆಯವರಿಗೆ ಸಂಜೆ 6 ಗಂಟೆಗೆ ಗೊತ್ತಾಗ್ತದೆ. ಗೊತ್ತಾದ ನಂತರ ಅವರು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹುಡುಕೋ ಸಂದರ್ಭದಲ್ಲಿ ವಿಪರೀತ ಮಳೆ ಧರ್ಮಸ್ಥಳದಲ್ಲಿ ಬಂದಿರ್ತದೆ. ವಿಪರೀತ ಅಂತ ಹೇಳಿದರೆ ವಿಪರೀತ, ಬಹಳಷ್ಟು ಮಳೆ ಬಂದು ಅಲ್ಲೊಂದು ಪಕ್ಕದಲ್ಲಿ ಒಂದು ತೋಡು ಇದೆ. ಆ ತೋಡಿನಲ್ಲಿ ನೀರು ಬಂದು ನಿಮಗೆ ಗೊತ್ತಿರ್ಬೋದು, ಮಡ್ಡಿವಾಳ ಚಡವು ಅಂತ ಹೇಳ್ತೇವೆ ನಾವು ಅದಕ್ಕೆ, ಎಣ್ಣೆಕಳ ತೋಟ ಅಂತ ಹೇಳ್ತೇವೆ. ಅಲ್ಲಿ ಮಾರ್ಗದಲ್ಲೆಲ್ಲ ನೀರು ತುಂಬಿ ನಾವು ಹೋಗದಂಥ ಪರಿಸ್ಥಿತಿ ಆಗಿತ್ತು, ಅಷ್ಟು ಬ್ಲಾಕ್ ಆಗಿತ್ತು. ಅಂತಹ ದಿನ ಗುರುವಾರವ ಏನ 9/10/2012ರಂದು ಆ ಹುಡುಗಿ ಸಂಜೆ ಹೊತ್ತಿಗೆ ಕಾಣೆ ಆಗ್ತಾಳೆ. ಮನೆಯವರಿಗೆ ವಿಚಾರ ಗೊತ್ತಾಗಿ ಅವರ ಮಾವ ಪ್ರಥಮವಾಗಿ ಅವಳನ್ನು ಧರ್ಮಸ್ಥಳ ನೇತ್ರಾವತಿ ಬಳಿ ಬಸ್ ಸ್ಟ್ಯಾಂಡಿಂದ ಇಳಿದು ಹೋಗುವುದನ್ನು ನೋಡಿದ್ದಾರೆ. ಒಂದು 50 ಮೀಟರ್ ದೂರದಲ್ಲಿ ನೋಡಿದ್ದಾರೆ ಅಂತ ಹೇಳೋದನ್ನು ಅವರು ಮತ್ತೆ ಬಂದು ಮನೆಯಲ್ಲಿ ಹೇಳ್ತಾರೆ. ಹಾಗಾಗಿ ಅವರು ಮನೆಯವರು ಸಂಬಂಧಿಕರೆಲ್ಲ ಹುಡುಕಾಡಿ ಆ ದಿನ ಎಲ್ಲರಿಗೆ ಅಂತ ಹೇಳಿದರೆ ಊರಿನವರೆಲ್ಲ ವಿಷಯ ಗೊತ್ತಾಗಿ ರಿಕ್ಷಾದವರೆಲ್ಲ ರಿಕ್ಷಾ ನಿಲ್ಲಿಸಿ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಸುಮಾರು 200ರಿಂದ 300 ಜನ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ದಯವಿಟ್ಟು ಇದನ್ನು ತಪ್ಪು ಅಂತ ತಿಳ್ಕೊಳ್ಬೇಡಿ, ಯಾಕೆಂದರೆ ಮತ್ತೆ ಅದನ್ನು ಯಾಕೆ ಮಾತಾಡ್ತೇನೆ ಅಂತ ತಿಳ್ಕೊಳ್ಬೇಡಿ. ಇದರ ಹಿನ್ನೆಲೆ ನಾನು ಹೇಳದಿದ್ದರೆ ನಿಮಗೆ ಇವತ್ತಿನ ಈ ನಾವು ಸೇರಿದಂಥ ಏನು ಸಭೆ ಇದೆ ಇದಕ್ಕೆ ಒಂದು ಪರಿಪೂರ್ಣ ಆಗುವುದಿಲ್ಲ ಎಂಬ ದೃಷ್ಟಿಯಲ್ಲಿ ನಾನು ಇದನ್ನು ಮಾತಾಡ್ತಿದ್ದೇನೆ. ಬಹುಶಃ ಆ ದಿನ ಹುಡುಕಿ ಆಡಿ ರಾತ್ರಿ ಕತ್ಲಾಯಿತು, ಹುಡುಕಾಡಲಿಲ್ಲ. ಆ ಹುಡುಗಿಯ ಮನೆಯವರು ಸಂಜೆ ಸುಮಾರು 9 ಗಂಟೆ ಹೊತ್ತಿಗೆ ಪೂಜ್ಯ ಕಾವಂದರಲ್ಲಿಗೆ ಹೋಗ್ತಾರೆ. ವಿಚಾರಣೆ ಮಾಡಿ, ಎಲ್ಲೆಲ್ಲ ಹುಡುಕಿದಿರಿ, ಹಾಗಾದರೆ ನಾನು ಈಗಲೇ SP ಅವರಿಗೆ ಹೇಳ್ತೇನೆ, ಆಗ ಗೃಹ ಮಂತ್ರಿ ಆದಂಥ ಅಶೋಕ್ರವರಿಗೆ ಹೇಳ್ತೇನೆ ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಅವರಿಗೆ ವಿಚಾರವನ್ನು ತಿಳಿಸ್ತಾರೆ. ಅಷ್ಟರ ತನಕ ಪೊಲೀಸ್ ಸ್ಟೇಷನ್ಗೆ ಹೋದರೆ, ಮನೆಯವರು ಪೊಲೀಸ್ ಸ್ಟೇಷನ್ಗೆ ಹೋದರೆ ಅವರು ಅಲರ್ಟ್ ಆಗಲಿಲ್ಲ ಅಂತ ಹೇಳಿ ಅವರ ಮನೆಯವರೇ ಹೇಳ್ತಾರೆ, ಅವರ ಅಜ್ಜನೇ ಹೇಳ್ತಾರೆ. ಪೊಲೀಸವರು ಕೇರ್ ಮಾಡಲಿಲ್ಲ, ಅದು ಈಗ ಮಾಮೂಲಿ ಆಗ್ತಾ ಉಂಟು, ಹುಡುಗಿ ಎಲ್ಲೋ ಹೋಗಿರ್ಬೋದು, ನೀವೆಲ್ಲ ಕಡೆ ಹುಡುಕಾಡಿ ನಾಳೆ ಬೆಳಿಗ್ಗೆ ಬನ್ನಿ ಅಂತ ಹೇಳಿದರು. ಇದನ್ನು ಕೇಳಿ ಹುಡುಗನ ಅಜ್ಜ, ಇಲ್ಲ ನಾವು ದನಿಗಳಲ್ಲಿ ಹೋಗಿ ಹೇಳುವ, ಅವರು ಇದಕ್ಕೆ ಕ್ರಮ ಕೈಗೊಳ್ತಾರೆ ಅಂತೇಳಿ ಅಲ್ಲಿಗೆ ಹೋದರು. ಹೆಗ್ಡೆ ಅವರು ಹೇಳಿದ ನಂತರ ಮತ್ತೆ ಗೃಹ ಸಚಿವರನ್ನು SP ಇಂದ ಪೊಲೀಸ್ ಫೋನ್ ಬಂದ ಮೇಲೆ ಇವರು ಅಲರ್ಟ್ ಆಗ್ತಾರೆ. ಅಲರ್ಟ್ ಆದವರು ಪೊಲೀಸರು ಹುಡುಕ್ತಾರೆ. ರಾತ್ರಿ ಹುಡುಕ್ಲಿಕ್ಕೆ ಆಗುದಿಲ್ಲ, ನಾಳೆ ಬೆಳಿಗ್ಗೆ ಬನ್ನಿ ಅಂತೇಳಿ. ಇನ್ ಬಿಟ್ವೀನ್ ಹುಡುಕ್ತಾ ಇರುವಾಗ ಮಾರನೇ ದಿವಸ ಸುಮಾರು 9 ಗಂಟೆ ಹೊತ್ತಿಗೆ, ನಾನಾಗ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. 9 ಗಂಟೆ ಹೊತ್ತಿಗೆ ಅವಳ ಶವ ಅವರು ಹುಡುಕಾಡಿದ ಸ್ಥಳದ ಮೇಲ್ಗಡೆ ಒಂದು ಕಾಡಿನಲ್ಲಿ ಪತ್ತೆ ಆಗ್ತದೆ. ಕಟ್ಟಿದಂಥ ಸ್ಥಿತಿಯಲ್ಲಿ ಇರ್ತದೆ ಅಂತ ಹೇಳುವಂಥದ್ದು ನಾನು ನೋಡಲಿಲ್ಲ, ಇರ್ತದೆ ಅಂತ ಹೇಳುವಂಥ ಸ್ಥಿತಿಯಲ್ಲಿ ಅಲ್ಲಿ ಪತ್ತೆ ಆಗ್ತದೆ ಅಂತ. ಆ ಸಂದರ್ಭ ಎಲ್ಲವನ್ನು ಆಗ್ತದೆ. ಪೋಸ್ಟ್ ಮಾರ್ಟಮ್ ಕರ್ಕೊಂಡು ಹೋಗ್ತದೆ. ಹುಡುಗಿಯ ಮಾವ ಪೋಸ್ಟ್ ಮಾರ್ಟಮ್ ಮಾಡೋದೇ ಬೇಡ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಆದಷ್ಟು ಬೇಗ ಇದನ್ನು ಮುಗಿಸಿಬಿಡುವಂಥ ದೃಷ್ಟಿಯಲ್ಲಿ ಅವರು ಕರ್ಕೊಂಡು ಬರ್ತಾರೆ. ಸಂಜೆ ಸುಮಾರು 6 ಗಂಟೆ ಹೊತ್ತಿಗೆ ಶವ ಅವರ ಮನೆಗೆ ಬರ್ತದೆ ಪೋಸ್ಟ್ ಮಾರ್ಟಮ್ ಆಗಿ. ನಾನು ಹೋಗಿದ್ದೇನೆ. ನನ್ನೊಟ್ಟಿಗೆ ಆ ದಿನ ಗ್ರಾಮಸ್ಥರು ಕೆಲವು ಜನ ಇದ್ದರು. ಒಟ್ಟಿಗೆ ಹೋಗಿ ಆ ಹುಡುಗಿ ಬರುವಾಗ ರೋದನ, ಮನೆಯವರ ರೋದನ ತಡೀಲಿ ಕೊಡಲಿಲ್ಲ. ನನ್ನ ಅಜ್ಜ ನನ್ನಲ್ಲಿ ಕೇಳಿದರು, ಏನಾದರೂ ನಿಮಗೆ ಇದರಲ್ಲಿ ಯಾರ ಮೇಲೆ ಡೌಟ್ ಇದೆ ಅಂತ ಹೇಳುವಾಗ, ಸರ್ ದಾದಂದು ಪನ್ಪನ ಈತ ಜನ ಯಾತ್ರಾರ್ಥಿ, ಇಷ್ಟು ಜನ ಯಾತ್ರಾರ್ಥಿಗಳು ಧರ್ಮಸ್ಥಳಕ್ಕೆ ಬರ್ತೇವೆ, ನಾವು ಏನು ಮಾಡಲಿ ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಅದನ್ನು ಹೇಳಿದರು. ಆಮೇಲೆ ಮಾರನೇ ದಿವಸ ಇದೇ ವಿಚಾರವನ್ನು ನಾನು ವಸಂತ ಬಂಗೇರರ ಗಮನಕ್ಕೆ ತಂದಾಗ, ಲೋಕಸಭಾ ಚುನಾವಣೆ ಸಂದರ್ಭ ಅದು, ಜನಾರ್ದನ್ ಪೂಜಾರಿಯವರು ಉಜಿರೆ ಬೆಳ್ತಂಗಡಿಗೆ ಬಂದು ಸಾರ್ವಜನಿಕ ಸಭೆ ಮಾಡೋರಿದ್ದರು, ಹರೀಶ್ ಕುಮಾರ್ ಇದ್ದರು. ನಾವೆಲ್ಲ ಒಟ್ಟಿಗಾಗಿ ಹೋಗಿ ಮನೆಗೆ ಭೇಟಿಯಾದೆವು. ಜನಾರ್ದನ್ ಪೂಜಾರಿ, ವಸಂತ ಬಂಗೇರ, ಹರೀಶ್ ಕುಮಾರ್ ಎಲ್ಲ ಅವರು ಅವರ ಕೈಲಾದಷ್ಟು ಸಹಾಯವನ್ನು ಮಾಡಿದರು. ಆಗ ಮಂತ್ರಿಗಳಾದಂಥ ರಮಣತ್ರೈಗಳು ಹೋಗಿದ್ದಾರೆ, ವಿನಯ್ ಕುಮಾರ್ ಸೊರಕೆಯವರು ಹೋಗಿದ್ದಾರೆ, ಆಮೇಲೆ ನಾನೇ ಅವರನ್ನೆಲ್ಲ ಕರ್ಕೊಂಡು ಹೋಗಿದ್ದೇನೆ, ಅಭಯಚಂದ್ರ ಜೈನ್ರವರು ಹೋಗಿದ್ದಾರೆ. ಇವರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಅವರಿಗೆ ಸಾಧ್ಯವಾದಷ್ಟು ಅವರಿಗೆ ನಾವು ಸಹಾಯವನ್ನು ಮಾಡಿದ್ದೇವೆ ಆ ಸಂದರ್ಭದಲ್ಲಿ. ಆಗ ಮಂತ್ರಿ ಆಗಲಿಲ್ಲ, ರಮಣತ್ರೈಯವರು ಮಂತ್ರಿ ಇಲ್ಲ, ಆಗ ಶಾಸಕರಾಗಿದ್ದರು ಬಂಟ್ವಾಳದ್ದು. ಆ ಸಂದರ್ಭದಲ್ಲಿ ಗೃಹ ಸಚಿವರು ಕೂಡ ಬಹಳಷ್ಟು ಪ್ರಯತ್ನಪಟ್ಟು ಪೊಲೀಸರಿಗೆ ಡೈರೆಕ್ಷನ್ ಕೊಟ್ಟರು. ಇದೆಲ್ಲ ಆಗಿ ಒಂದು ತಿಂಗಳ ಮೇಲೆ ಒಂದು ವರ್ಗ, ಒಂದು ಗುಂಪಿನವರು ಅವರ ಸೌಜನ್ಯ ಮನೆಗೆ ಭೇಟಿ ಆಗ್ತಾರೆ, ಹುಡುಗಿಯ ಮನೆಗೆ ಭೇಟಿ ಆಗ್ತಾರೆ. ಭೇಟಿಯಾಗಿ ಇದು ಎಲ್ಲ ಧರ್ಮಸ್ಥಳದವರೇ ಮಾಡಿದ್ದು. ಅದರ ಮಧ್ಯೆ ನಮ್ಮ ಕ್ಷೇತ್ರದ ಕೆಲವು ಹುಡುಗರು ಬಾಹುಬಲಿ ಬೆಟ್ಟಕ್ಕೆ ಸಂಜೆ ಹೋಗುವಂಥ ಪದ್ಧತಿ ಯಾವತ್ತು, ಯಾಕೆಂತ ಹೇಳಿದರೆ ಅಲ್ಲಿ ಯಾರಾದರೂ ಕೂತ್ಕೊಂಡಿದ್ದಾರಾ, ಅಲ್ಲಿ ಯಾವತ್ತು ಇದು ನಡೆಯುವಂಥದ್ದು ಕಾಡು, ಅಲ್ಲಿ ಕೂತ್ಕೊಂಡಿದ್ದವರನ್ನು ಕೆಳಗೆ ಕಳಿಸಿ ಗೇಟ್ ಹಾಕಿ ಬರುವಂಥ ಪದ್ಧತಿ. ಒಂದು 5 ಜನ ಯುವಕರಿಗೆ ಆ ಡ್ಯೂಟಿ ತಿಂಗಳಿಗೆ 5 ಜನರಿಗೆ ಇರ್ತದೆ. ಆ ಪ್ರಕಾರ ಒಂದು 5 ಜನ ಯುವಕರು ಮೇಲ್ಗಡೆ ಹೋಗ್ತಾರೆ. ಹೋಗ್ಕೊಂಡಿರೋ ಒಬ್ಬ ಕುರುಚಲ್ ಗಡ್ಡೆ ಬಿಟ್ಕೊಂಡು ಒಂದು ಕಡೆ ಕೂತ್ಕೊಂಡಿರ್ತಾನೆ. ಇವರು ಪ್ರಶ್ನೆ ಕೇಳಿದಾಗ ಒಂಥರ ನಡುಗ್ತಾನೆ, ಮಾತಾಡಲಿಕ್ಕೆ ಆಗೋದಿಲ್ಲ. ಆಗ ಅವರು ಡೌಟ್ ಆಗಿ ಅವನನ್ನು ಹಿಡ್ಕೊಂಡು ಬರ್ತಾರೆ. ಹಿಡ್ಕೊಂಡು ಬಂದು ಏನಿಲ್ಲ, ಸೀದಾ ಅಲ್ಲಿ ಔಟ್ ಪೋಸ್ಟ್ ಇರ್ತದೆ ಉಜಿರೆ ಧರ್ಮಸ್ಥಳದಲ್ಲಿ, ಅಲ್ಲಿಗೆ ಅವರು ಅವನನ್ನು ಹಿಡಿದು ಕೊಡ್ತಾರೆ. ಅಖಿಲ್ ಅಖಿಲ್ ಅವರು ಹಿಡಿದು ಕೊಟ್ಟಾಗ ನಾನು ಅಲ್ಲಿಗೆ ಹೋಗಿದ್ದೆ. ಯೋಗೀಶ್ ಕುಮಾರ್ SI ಆಗಿದ್ರು, ನಾನು ಹೋಗಿದ್ದೆ. ಅವನನ್ನು ನೋಡ್ಲಿಕ್ಕೆ ಆಗುದಿಲ್ಲ, ಒಳಗಡೆ ಕೂತ್ಕೊಳ್ತೇನೆ. ನಾನು ಕೇಳಿದೆ ಒಮ್ಮೆ ನೋಡು ಅಂತೇಳಿ. ನೋಡುವಾಗ ಕುರುಚಲ ಗಡ್ಡ ಬಿಟ್ಟಿದ್ದಾನೆ, ಅವನಿಗೆ ಯಾವುದೇ ಮಾಹಿತಿ ಇಲ್ಲ, ಏನು ಗೊತ್ತಿಲ್ಲ ಅವನಿಗೆ. ಒಟ್ಟಾರೆ ಕೂತ್ಕೊಂಡಿದ್ದಾನೆ, ಡ್ರಗ್ಸ್ ವಾಸನೆ ಬರ್ತಾ ಇದೆ, ಒಂದಿಷ್ಟು ಚಾಕ್ಲೇಟ್ ಇದೆ ಅವನ ಬ್ಯಾಗಲ್ಲಿ, ಒಂದು ಚೀಲ ಇದೆ, ಎಲ್ಲವನ್ನು ಬಿಟ್ಟುಕೊಂಡು ಕೂತ್ಕೊಂಡು. ಆಗ ನಾನು ಕೇಳಿದೆ, ಅವನ ಮೈಯಲ್ಲಿ ಗಾಯ ಕೂಡ ಇತ್ತು, ಇದು ನಾನು ಕಣ್ಣಾರೆ ಕಂಡದ್ದು. ಹಾಗಾದರೆ ಇವನನ್ನು ನೋಡಿದವರು ನಿನ್ನೆ ಅಲ್ಲೋ ಈ ಕುರುಚಲ್ ಗಡ್ಡ ಬಿಟ್ಟುಕೊಂಡು ಒಬ್ಬ ಇದ್ದ ಅಂತ ಹೇಳುವಂಥ ಮಾಹಿತಿ ನಮಗೆ ಬಂದಿತ್ತು ಅದಕ್ಕೆ ಮೊದಲೇ. ಆಗ ನಾನು ಕೇಳಿದೆ ಯಾರು ಹೇಳಿದ್ದು ಅಂತ ಹೇಳುವಾಗ ಒಂದು 2 ಜನ ಯುವಕರು ಬಂದು ಅವರನ್ನು ಗುರುತಿಸ್ತಾರೆ. ಇವನೇ ಕುರುಚಲ್ ಗಡ್ಡ ಬಿಟ್ಟವನು, ಇವನೇ ನಿನ್ನೆ ಅಲ್ಲಿ ನಿಂತುಕೊಂಡಿದ್ದವನು ಅಂತ ಅವರು ಹೇಳ್ತಾರೆ. ಹೇಳಿ ಇದೆಲ್ಲ ಆದ ಮೇಲೆ ಒಂದು ತಿಂಗಳ ಮೇಲೆ ಒಂದು ಗುಂಪು ಅವರ ಮನೆಗೆ ಬರ್ತದೆ. ಬಂದವರು ಅಲ್ಲಿ ಇದು ಧರ್ಮಸ್ಥಳದವರು ಕೊಲೆ ಮಾಡಿದ್ದು, ಇಲ್ಲಿ ಪಾಳೆಗಾರರ ಆಡಳಿತ ಇದೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಧರ್ಮಸ್ಥಳದ ರಿಕ್ಷಾದವರ ಮೇಲೆ, ವಾಹನದವರ ಮೇಲೆ, ಆಮೇಲೆ ಅಂಗಡಿಯವರ ಮೇಲೆ, ಧರ್ಮಸ್ಥಳ ಗ್ರಾಮಸ್ಥರ ಮೇಲೆ ಆರೋಪವನ್ನು ಹಾಕಿದ್ರು, ಇದು ಇವರೇ ಮಾಡಿದ ಕೊಲೆ ಅಂತೇಳಿ. ಇದನ್ನು ನಾವು ಧರ್ಮಸ್ಥಳ 26/11/2012ರಂದು, 16/11/2012ರಂದು ನಾವು Belthangady ಯಲ್ಲಿ ಪ್ರತಿಭಟನೆ ನಡೆಸ್ತೇವೆ ಇದರ ವಿರುದ್ಧ. ಯಾಕೆಂತ ಹೇಳಿದರೆ ಧರ್ಮಸ್ಥಳದವ್ರದ್ದು ಯಾವುದೇ ಕೈವಾಡ ಇದ್ದರೆ ನೀವು ಇವರನ್ನು ಬಂಧಿಸಿ ಅಂತ ಹೇಳುವ ದೃಷ್ಟಿಯಲ್ಲಿ ಅಥವಾ ತನಿಖೆ ನಡೆಸಿ ಅಂತ ಪೊಲೀಸ್ನವರಿಗೆ ನಾವು ಆ ಸೂಚನೆಯನ್ನು ಕೂಡ ಕೊಟ್ಟೆವು. ಇದರ ಹಿಂದೆ ಇದ್ದಾರೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಒಂದು 5 ವರ್ಷಕ್ಕೆ ಹಿಂದೆ ಮತ್ತೆ ಪುನಃ 1 ವರ್ಷಕ್ಕೆ ಹಿಂದೆ ಇದು ಎದ್ದುಕೊಂಡಿತ್ತು. ಅವನು ನಿರಪರಾಧಿ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಅವರು ಎದ್ದುಕೊಂಡ್ರು. ಕೋರ್ಟ್ನಲ್ಲಿ ಎಲ್ಲ ರೀತಿಯ ತನಿಖೆಗಳು ನಡೆದ ಮೇಲೆ ನಿರಪರಾಧಿ ಅಂತ ಹೇಳುವಂಥದ್ದು ಎದ್ದುಕೊಂಡಿತು. ಆ ನಂತರ ಇತ್ತೀಚೆಗೆ ಎಲ್ಲಿವರೆಗೆ ಇದು ಮುಟ್ಟಿದೆ ಅಂತ ಹೇಳಿದರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ದೇವರಿಲ್ಲ, ಅಲ್ಲಿ ಮಂಜಸ್ವಾಮಿ ಇಲ್ಲ, ಅಣ್ಣಪ್ಪ ಸ್ವಾಮಿ ಇಲ್ಲ, ಇದನ್ನು ಒಡೆದಾಕಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಧರ್ಮಸ್ಥಳ ಚಲೋ ಮಾಡ್ತೇವೆ, ಧರ್ಮಸ್ಥಳಕ್ಕೆ ಬರ್ತೇವೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಇವತ್ತು ಹೇಳಿಕೆಗಳು ಬರ್ತಾ ಇದ್ದಾವೆ. ಫೇಸ್ಬುಕ್ಕಿನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬೇಕಾದಷ್ಟು ಹೇಳಿಕೆಗಳು ಬರ್ತಾ ಇದ್ದಾವೆ. ಹಾಗಾಗಿ ಇದರ ಹಿಂದೆ ಕಾಣದ ಕೈಗಳು ಬೇಕಾದಷ್ಟು ಇದ್ದಾವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಯಾವತ್ತಿಗೂ ಕೂಡ ಯಾವುದೇ ತೊಂದರೆಗಳಾಗಲಿಲ್ಲ. ಕ್ಷೇತ್ರ ಸ್ವಚ್ಛವಾಗಿದೆ, ಇಲ್ಲಿ ಆಡಳಿತ ಸ್ವಚ್ಛವಾಗಿದೆ, ಎಲ್ಲ ರೀತಿಯಲ್ಲೂ ಇಲ್ಲಿ ವ್ಯವಸ್ಥೆಗಳು ನಡೀತಾ ಇದ್ದಾವೆ. ಅನ್ನದಾನ ಇರಲಿ, ಪ್ರತಿಯೊಂದು ಕಾರ್ಯಕ್ರಮಗಳು ಏನಿದೆ ಅದು ವ್ಯವಸ್ಥಿತವಾಗಿ ನಡೀತಾ ಇದ್ದಾವೆ. ಇಲ್ಲಿ ಸರಿ ಇಲ್ಲ ಅಂತ ಹೇಳುವಂಥ ಆರೋಪವನ್ನು ಹಾಕ್ತಾ, ಆಮೇಲೆ ಧರ್ಮಸ್ಥಳದವರು ಇದನ್ನು ಕೊಲೆ ಮಾಡಿದ್ದು, ಧರ್ಮಸ್ಥಳದವರು ಇದರ ಹಿಂದೆ ಇದ್ದಾರೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಊರಿನವರ ಮೇಲೆ ಎಲ್ಲ ಆರೋಪವನ್ನು ಹಾಕ್ಕೊಂಡು ಬರ್ತಾ ಇದ್ದಾರೆ. ಇದು ನಮಗೆಲ್ಲರಿಗೆ ಇದು ಬೇಜಾರಾಗ್ತಿದೆ ಅಂತ ಹೇಳಿದರೆ, ನಾವು ಧರ್ಮಸ್ಥಳದ ಒಂದಲ್ಲ ಒಂದು ರೀತಿಯಲ್ಲಿ ಧರ್ಮಸ್ಥಳ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದವರು ನಾವೆಲ್ಲ, ಇಲ್ಲಿರೋರೆಲ್ಲ ಧರ್ಮಸ್ಥಳ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದವರು. ಅದರೊಟ್ಟಿಗೆ ಆ ಧರ್ಮಸ್ಥಳದ ಮೇಲೆ ಭಕ್ತಿಯಿಂದ ನಾವು ಮಂಜುನಾಥನನ್ನು ಭಕ್ತಿಯಿಂದ ಕಾಣ್ತೇವೆ, ಅಣ್ಣಪ್ಪನನ್ನು ಭಕ್ತಿಯಿಂದ ಕಾಣ್ತೇವೆ. ಆ ದೇವರ ಮೇಲೆ ಆರೋಪ ಮಾಡೋದು, ಧರ್ಮಸ್ಥಳ ಕ್ಷೇತ್ರದವರ ಮೇಲೆ ಆರೋಪ ಮಾಡೋದು ನಾವು ಧರ್ಮಸ್ಥಳ ಗ್ರಾಮಸ್ಥರು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ನಾಡ್ದು ಧರ್ಮಸ್ಥಳದವರು ನಾವು ಒಟ್ಟಿಗಿದ್ದೇವೆ, ಗ್ರಾಮಸ್ಥರು ಒಟ್ಟಿಗಿದ್ದೇವೆ ಅಂತೇಳಿ ದೃಷ್ಟಿಯಿಂದ ಇದೊಂದು ಸಮಾವೇಶ ಮಾತ್ರ. ದಿನಾಂಕ 27 ಗುರುವಾರದ ಹೊತ್ತು ಬೆಳಿಗ್ಗೆ 9 ಗಂಟೆಗೆ ನಾವು ಅಣ್ಣಪ್ಪ ಬೆಟ್ಟದ ಬಳಿ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿಂದ ಗ್ರಾಮಸ್ಥರೆಲ್ಲ ಸೇರಿ ಪಾದನಡಿಗೆಯಲ್ಲಿ ಇದೇ ಪ್ರಕೃತಿ ಚಿಕಿತ್ಸಾಲಯದ ಬಳಿ ಮೈದಾನದಲ್ಲಿ ನಾವು ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಸುಮಾರು 12:30ರವರೆಗೆ 2-2.5 ಗಂಟೆಗಳ ಕಾಲ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ಧರ್ಮಸ್ಥಳ ಗ್ರಾಮಸ್ಥರು ಮಾತ್ರ ಭಾಗವಹಿಸುವುದು ಇದ್ರೂ ಕೂಡ ಅಭಿಮಾನಿಗಳು, ಧರ್ಮಸ್ಥಳ ಕ್ಷೇತ್ರದ ಕೆಲವು ಫಲಾನುಭವಿಗಳಿದ್ದಾರೆ, ಆಮೇಲೆ ಹೊರಗಿನವರು ಕೆಲವರು ಕ್ಷೇತ್ರದ ಬಗ್ಗೆ ಭಕ್ತರು ಇದ್ದಾರೆ. ಇವರು ಯಾರು ಕೂಡ ಭಾಗವಹಿಸ್ಬೋದು, ಬರ್ಬೋದು ಅಂತ ಹೇಳುವಂಥ ಕರೆಯನ್ನು ನಾವು ನಿಮ್ಮ ಮೂಲಕ ಕೊಡ್ತಿದ್ದೇವೆ. ಆಮೇಲೆ ಧರ್ಮಸ್ಥಳದ ವಿರುದ್ಧ ಯಾವುದೇ ರೀತಿಯ ಸಂಚು ನಡೆದಿದ್ರು ಇದರಲ್ಲಿ ಯಾವುದೋ ಒಂದು ವ್ಯವಸ್ಥಿತ ಸಂಚು ಇದೆ ಅಂತ ಹೇಳೋದು ನಮಗೆಲ್ಲ ಗೊತ್ತಾಗ್ತಿದೆ. ಸಾಮಾಜಿಕ ಜಾಲತಾಣದಲ್ಲಿ ಇದೇ ಕೊನೆ ಆಗಬೇಕು ಅಂತ ಹೇಳುವಂಥ ಸೂಚನೆಯನ್ನು ಅಲ್ಲಿ ಕೂಡ ನಾವು ಕೊಡ್ತೇವೆ. ಮತ್ತು ಕೆಲವು ಸ್ಫೋಟಕ ಮಾಹಿತಿಗಳನ್ನು ನಮಗೆ ನಾವು ಅವತ್ತು ಆ ಸ್ಥಳದಲ್ಲಿ ಕೊಡಲಿಕ್ಕಿದ್ದೇವೆ. ಇದು ಪ್ಯೂರ್ಲಿ ಧರ್ಮಸ್ಥಳ ಗ್ರಾಮಸ್ಥರು ಸೇರಿಕೊಂಡು ಮಾಡುವಂಥ ಒಂದು ಸಮಾವೇಶ. ಇದಕ್ಕೆ ನಿಮ್ಮ ಸಹಕಾರ ಬೇಕು. ಇದನ್ನು ನೀವು ಪ್ರಚುರಪಡಿಸಿ ಎಲ್ರಿಗೂ ತಿಳಿಸಬೇಕು. ಕ್ಷೇತ್ರದವರು ಧರ್ಮಸ್ಥಳದಲ್ಲಿ ಯಾವುದೇ ರೀತಿಯ ಧರ್ಮಸ್ಥಳ ಗ್ರಾಮಸ್ಥರು ಒಟ್ಟಿಗಿದ್ದಾರೆ ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಇದನ್ನು ತೋರಿಸಿಕೊಳ್ಳಿಕ್ಕೆ ಈ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಮತ್ತೆ ಮಾಹಿತಿಯನ್ನು ಕೊಡಬೇಕಷ್ಟೆ ನಿಮಗೆ. ಇಷ್ಟ ತನಕ ನಮಗೆ ಮಾಹಿತಿ ಇಲ್ಲ ಯಾರು ಭಾಗವಹಿಸ್ತಾರೆ. ನಾವು ಯಾರನ್ನು ಪರ್ಸನಲ್ ಆಗಿ ಕರೀಲಿಕ್ಕೆ ಹೋಗಲಿಲ್ಲ. ಭಕ್ತರು ಅಥವಾ ಅಭಿಮಾನಿಗಳು ಬಂದರೆ ಅವರನ್ನು ನಾವು ಸ್ವೀಕರಿಸ್ತೇವೆ. ನಾವು ಸುಮಾರು 1,000 ರಿಂದ 1,500 ಜನ. ಹೋರಾಟ ಅಲ್ಲ ಇದು, ಸಮಾವೇಶ ಸ್ವರೂಪ ಏನು ಅಂತ ಹೇಳಿದರೆ, ನಾವು ಧರ್ಮಸ್ಥಳ ಗ್ರಾಮಸ್ಥರು ಏನು ಮಾಡಬೇಕು, ಮೆರವಣಿಗೆ ಮಾಡಿ ಅಣ್ಣಪ್ಪ ಬೆಟ್ಟದಿಂದ ಒಂದು ಪಾದಯಾತ್ರೆ ಬರ್ತೇವೆ, ಇಲ್ಲಿ ಕೂತ್ಕೊಳ್ತೇವೆ, ಒಂದು ಕೆಲವರೆಲ್ಲ ಅಭಿಪ್ರಾಯಗಳನ್ನು ತಗೊಳ್ತೇವೆ. ಮುಂದಿನ ಹೋರಾಟ ಏನು ಮಾಡಬೇಕು ನಾವು, ಇದು ಪ್ರಾರಂಭ. ವಾಹನಗಳು ಅಂಗಡಿ ಮುಂಗಟ್ಟಿನವರು ನಾವು ಅವರಿಗೆ ಇಲ್ಲ, ಅವರೇ ನಮಗೆ ಕೊಟ್ಟ ಮಾಹಿತಿ ಪ್ರಕಾರ ಅವರೆಲ್ಲ ಬಂದ್ ಮಾಡಿದ್ರಲ್ಲಿ ಭಾಗವಹಿಸ್ತಾರೆ. ವಾಹನ ಮಾಲಕರು, ಚಾಲಕರು ವಾಹನಗಳನ್ನು ನಿಲ್ಲಿಸಿ ಭಾಗವಹಿಸ್ತಾರೆ. ಮತ್ತು ಸ್ವಯಂ ಪ್ರೇರಿತವಾಗಿ ನಾವು ಯಾವುದೇ ರೀತಿಯಲ್ಲಿ ಅವರಿಗೆ ಅವರೇ ಹೇಳಿದ್ದು ಮಾತಾಡುವಾಗ ಮೊನ್ನೊಂದು ಪೂರ್ವಭಾವಿ ಸಭೆಯಲ್ಲಿ ಹೇಳಿದ್ದು, ಊರಿನವರು ಭಾಗವಹಿಸ್ತಾರೆ, ಕುಟುಂಬ ಸಮೇತರಾಗಿ ಊರಿನವರು ಭಾಗವಹಿಸ್ತಾರೆ, ಮಕ್ಕಳು, ಹೆಂಗಸರು ಎಲ್ಲ ಕುಟುಂಬ ಸಮೇತರಾಗಿ ಭಾಗವಹಿಸ್ತಾರೆ.
ಯಾವುದೇ ರೀತಿಯ ಅಡ್ಡಿ ಆತಂಕ ಇಲ್ಲ, ಬರಲಿ. ಅವರು ಬಂದಾಗ ನಮಗೆ ಅದಕ್ಕೆ ಚರ್ಚೆಗೆ ಅವಕಾಶ ಆಗ್ತದೆ. ಏನು ಅವರು ಸತ್ಯ ಹೇಳುದು ಯಾಕೆಂತ ಹೇಳಿದರೆ, ಅವರು ಏನು ಮಾತಾಡಿದ್ದಾರೆ, ಆಗ ಏನು ಹೇಳಿದ್ದಾರೆ, ಈಗ ಏನು ಹೇಳ್ತಿದ್ದಾರೆ ಎಂಬುದರ ಬಗ್ಗೆ ನಮ್ಮಲ್ಲಿ ದಾಖಲೆಗಳಿದ್ದಾವೆ. ದಾಖಲೆ ಇಟ್ಟುಕೊಂಡೇ ನಾವು ಮಾತಾಡುವಂಥದ್ದು. ಆಗ ಬಂದಾಗ ಅವರಿಗೂ ಸ್ವಾಗತ. ಏನು ನಾವೇನು ಅವರನ್ನು ಬರಬೇಡಿ ಅಂತ ಹೇಳುವುದಿಲ್ಲ, ಬಂದರೆ ಸ್ವಾಗತ. ಮತ್ತು ಅವರು ಬಂದಾಗ ನಾಳೆ ಧರ್ಮ ಸಂರಕ್ಷಣೆ ಯಾತ್ರೆಯಲ್ಲಿ ಹಾಗೆ ಆಯಿತು ಹೀಗೆ ಆಯಿತು ಅಂತ ಹೇಳಿ ಕೆಲವರು ಇರ್ತಾರೆ ನಮ್ಮಲ್ಲಿ ಕೂಡ. ಒಂದು ಅವರು ಹೇಳಿದ ಮಾತುಗಳು ನಿಮಗೆ ಇದು ಧರ್ಮಸ್ಥಳ ರಾಕ್ಷಸವನ ಹೋಗಬೇಡಿ, ಆಮೇಲೆ ಧರ್ಮಸ್ಥಳದಲ್ಲಿ ದೇವರಿಲ್ಲ ಅಂಥವ್ರು ಬಂದಾಗ ಊರಿನವರು ಯಾವ ರೀತಿಯ ಪ್ರತಿಕ್ರಿಯೆ ಇರ್ತದೆ ಅಂತ ನಮಗೆ ಗೊತ್ತಿಲ್ಲ. ಅದರ ಬಗ್ಗೆ ನಾವು ಪೂರ್ವ ತಯಾರಿ ಇಲ್ಲ. ಮತ್ತು ನಾವು ಅವ್ರು ಬಂದರೂ ನಾವೇನು ಅವರಿಗೆ ಅಡ್ಡಿ ಆತಂಕ ಮಾಡುವಂಥ ಇದು ನಮ್ಮಲ್ಲಿಲ್ಲ. ಅವರು ಗ್ರಾಮಸ್ಥರೇ, ಭಾಗವಹಿಸಲಿ.